Hi, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ಆರನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಪಾಠದ ಪೇಜ್ ನಂಬರ್ ಐದರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಈ ಆರನೇ ತರಗತಿಯ ಎಲ್ಲ ವಿಜ್ಞಾನ ಮತ್ತು ಗಣಿತ ಹಾಗೂ ಯಾರು ಬರೀ ಆರನೇ ತರಗತಿಯೆಲ್ಲ ಟಿ ಇ ಟಿ ಸಿ ಇ ಟಿಗಳಿಗೆ ಯಾರು ಓದ್ತಾ ಇದ್ದೀರಿ ಅವರಿಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ಒಂದು ಚಿತ್ರದಲ್ಲಿ ತೋರಿಸಿರುವಂತೆ ಅಕ್ಷಿ ಮತ್ತು ತೋಷಿ, ಇವಳು ಅಕ್ಷಿ, ಇವಳು ತೋಷಿ, ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭಿಸುತ್ತಾರೆ. ಇಲ್ಲಿ ಕೊಟ್ಟಿರುವಂಥದ್ದು ಇವೆರಡೂ ಸಹ ಆಯತಾಕಾರದ ಟ್ರ್ಯಾಕ್ಗಳು. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ, ಇವಳು ಅಕ್ಷಿ ಈ ಹೊರಗಿನ ಟ್ರ್ಯಾಕ್ನ ಉದ್ದಕ್ಕೂ, ಹಾಗೆಯೇ ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಐದು ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಯಾರು? ಅಕ್ಷಿ. ಎಷ್ಟು ಸುತ್ತುಗಳನ್ನು? ಐದು ಸುತ್ತುಗಳನ್ನು ಪೂರ್ಣಗೊಳಿಸ್ತಾಳೆ. ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಏಳು ಸುತ್ತುಗಳನ್ನು ಪೂರ್ಣಗೊಳಿಸ್ತಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯಪಡುತ್ತಿದ್ದಾರೆ. ಯಾರು ಹೆಚ್ಚು ಓಡಿದರು ಕಂಡುಹಿಡಿಯಿರಿ. ಪ್ರತಿ ಟ್ರ್ಯಾಕ್ ಒಂದು ಆಯತಾಕಾರವಾಗಿದೆ. ಅಕ್ಷಿಯ ಟ್ರ್ಯಾಕ್ನ ಉದ್ದ ಎಪ್ಪತ್ತು ಮೀಟರ್. ಇನ್ನು ನೋಡ್ರಿ, ಇದು ಹೊರಗಿನ ಟ್ರ್ಯಾಕ್ ಯಾರ್ದು? ಅಕ್ಷಿದು. ಇದರ ಉದ್ದ ಎಪ್ಪತ್ತು ಮೀಟರ್ ಇದೆ, ಹಾಗೆ ಅಗಲ ನಲವತ್ತು ಮೀಟರ್ ಇದೆ. ಈ ಟ್ರ್ಯಾಕ್ನಲ್ಲಿ ಒಂದು ಪೂರ್ಣ ಸಂಪೂರ್ಣ ಸುತ್ತು ಓಡಿದಾಗ ಎರಡುನೂರ ಇಪ್ಪತ್ತು ಮೀಟರ್ ದೂರ ಕ್ರಮಿಸಿದಂತಾಗುತ್ತದೆ. ಹೇಗೆ ಅಂತಂದರೆ, ಈ ಎಪ್ಪತ್ತು ಮೀಟರ್ ಉದ್ದ ಮತ್ತು ನಲವತ್ತು ಮೀಟರ್ ಅಗಲದ ಈ ಎರಡೂ ಅಳತೆಗಳನ್ನು ತಗೊಂಡು ಅಕ್ಷಿಯ ಈ ಟ್ರ್ಯಾಕ್ನ ಸುತ್ತಳತೆಯನ್ನು ಅವರು ಕಂಡುಹಿಡಿದಿದ್ದಾರೆ. ಅದೆಷ್ಟಾಗಿದೆ? ಎರಡುನೂರ ಇಪ್ಪತ್ತು ಮೀಟರ್. ಅಂದರೆ ಇಲ್ಲಿ ಆಯತಾಕಾರದ ಸುತ್ತಳತೆಯ ಸೂತ್ರ ಹಾಕಿದಾಗ ಎರಡು ಗುಣಿಸು ಎಪ್ಪತ್ತು ಪ್ಲಸ್ ನಲವತ್ತು ಮೀಟರ್ ಅಂತಂದರೆ ಅದು ಎರಡುನೂರ ಇಪ್ಪತ್ತು ಮೀಟರ್ ಆಗುತ್ತೆ. ಇದು ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರವಾಗಿದೆ.
ಮೊದಲನೇ ಪ್ರಶ್ನೆ ಹೀಗಿದೆ: ಅಕ್ಷಿ ಐದು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಕೊಟ್ಟಿದ್ದಾರೆ, ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ಒಟ್ಟು ದೂರ ಎಷ್ಟಿದೆ? ಎರಡುನೂರ ಇಪ್ಪತ್ತು ಮೀಟರ್. ಹೇಗೆ ಅಂತಂದರೆ ಉದ್ದ ಎಷ್ಟಿದೆ? ಎಪ್ಪತ್ತು ಮೀಟರ್, ಹಾಗೆ ಅಗಲ ನಲವತ್ತು ಮೀಟರ್. ಆದ್ದರಿಂದ ಅಕ್ಷಿ ಓಡಿದಂತಹ ಅಂದರೆ ಕ್ರಮಿಸಿದ ಒಟ್ಟು ದೂರ ಅಂದರೆ ಒಂದು ಸುತ್ತಿನಲ್ಲಿ ಅದೆಷ್ಟಾಗತ್ತೆ? ಎರಡುನೂರ ಇಪ್ಪತ್ತು. ಹಾಗಾದರೆ ಅವ್ರು ಕೇಳಿದ್ದು ಐದು ಸುತ್ತುಗಳಲ್ಲಿ, ಅಂದರೆ ಈ ಎರಡುನೂರ ಇಪ್ಪತ್ತಕ್ಕೆ ನಾವು ಐದರಿಂದ ಗುಣಿಸಬೇಕು. ಇಲ್ಲಿ ನೋಡಿ, ಅಕ್ಷಿ ಐದು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರ ಈಕ್ವಲ್ ಟು ಅದನ್ನು ನಾವು ಕಂಡುಹಿಡಿಬೇಕು. ಅವಳು ಒಂದು ಸುತ್ತಿನಲ್ಲಿ ಕ್ರಮಿಸಿದ್ದು ಎರಡುನೂರ ಇಪ್ಪತ್ತು ಮೀಟರ್. ಹಾಗಾದರೆ ಐದು ಸುತ್ತುಗಳಲ್ಲಿ ಅಂತಂದರೆ ಈ ಎರಡುನೂರ ಇಪ್ಪತ್ತಕ್ಕೆ ಐದರಿಂದ ಗುಣಿಸಬೇಕು. ಸೊ ಝೀರೋ ಐದಲೇ ಝೀರೋ, ಎರಡು ಐದಲೇ ಹತ್ತು, ಹತ್ತಕ್ಕೆ ಝೀರೋ ಕೈಲ ಒಂದು, ಎರಡು ಐದಲೇ ಹತ್ತು, ಹತ್ತು ಒಂದು ಹನ್ನೊಂದು. ಹಾಗಾದರೆ ಅದೆಷ್ಟಾಗತ್ತೆ? ಒಂದು ಸಾವಿರದ ಒಂದುನೂರು ಮೀಟರ್ ದೂರ ಆಗತ್ತೆ ಅದು ಐದು ಸುತ್ತುಗಳಲ್ಲಿ. ಎರಡನೇ ಪ್ರಶ್ನೆ, ತೋಷಿ ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಯಾರು ಹೆಚ್ಚು ದೂರ ಓಡಿದರು? ಅಕ್ಷಿನ ತೋಷಿನ ಯಾರು ಹೆಚ್ಚು ದೂರ ಓಡಿದ್ರು ಅದನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ತೋಷಿ ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಬೇಕು. ತೋಷಿಯ ಟ್ರ್ಯಾಕ್ನ ಉದ್ದ ಅರವತ್ತು ಮೀಟರ್ ಇದೆ ಹಾಗೂ ಅಗಲ ಮೂವತ್ತು ಮೀಟರ್. ಇಲ್ಲಿ ನೋಡಿ, ಇದು ತೋಷಿಯ ಟ್ರ್ಯಾಕ್ನ ಉದ್ದ ಎಷ್ಟಿದೆ? ಅರವತ್ತು ಮೀಟರ್ ಮತ್ತು ಅಗಲ ಮೂವತ್ತು ಮೀಟರ್ ಇದೆ. ಹಾಗಾದರೆ ನಾವಿಲ್ಲಿ ಆಯತದ ಸುತ್ತಳತೆ ಕಂಡುಹಿಡಿಯುವಂತಹ ಒಂದು ಸೂತ್ರವನ್ನು ಹಾಕಬೇಕು. ಅದೇನಿದೆ ನಮಗೆ ಗೊತ್ತು. ಸೊ ಎರಡು ಗುಣಿಸು ಉದ್ದ ಪ್ಲಸ್ ಅಗಲ. ಹಾಗಾದರೆ ಉದ್ದ ಅರವತ್ತು ಮೀಟರ್, ಅಗಲ ಮೂವತ್ತು ಮೀಟರ್. ಎರಡು ಗುಣಿಸು ಅರವತ್ತು ಪ್ಲಸ್ ಮೂವತ್ತು ತೊಂಬತ್ತು. ಈ ತೊಂಬತ್ತನ್ನು ಎರಡರಿಂದ ಗುಣಿಸಿದರೆ ಅದು ನೂರ ಎಂಬತ್ತು ಮೀಟರ್. ಇದು ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ. ಯಾರು? ತೋಷಿ. ಹೌದು, ತೋಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ ಎಷ್ಟಾಗತ್ತೆ? ನೂರ ಎಂಬತ್ತು ಮೀಟರ್. ಹಾಗಾದರೆ ಅವಳು ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರ ಈ ಬಂದಂತಹ ಉತ್ತರಕ್ಕೆ ನಾವು ಏಳರಿಂದ ಗುಣಿಸ್ಬೇಕು. ಸೊ ಗುಣಿಸೋಣ. ಏಳು ಝೀರೋಲೆ ಝೀರೋ, ಏಳು ಎಂಟ್ಲೆ ಐವತ್ತಾರಕ್ಕೆ ಆರು, ಕೈಲ ಐದು, ಏಳು ಒಂದಲೇ ಏಳು, ಏಳು ಪ್ಲಸ್ ಐದು ಹನ್ನೆರಡು. ಸೊ ಇದೆಷ್ಟಾಗತ್ತೆ? ಒಂದು ಸಾವಿರದ ಎರಡುನೂರ ಅರವತ್ತು ಮೀಟರ್. ಇಲ್ಲಿ ನೋಡಿ, ಇದು ಅಕ್ಷಿ ಐದು ಸುತ್ತುಗಳಲ್ಲಿ ಸುತ್ತಿದಂತಹ ದೂರ ಎಷ್ಟು? ಒಂದು ಸಾವಿರದ ಒನ್ನೂರು ಮೀಟರ್. ಇಲ್ಲಿ ಒಂದು ಸಾವಿರದ ಎರಡುನೂರ ಅರವತ್ತು ಮೀಟರ್ ತೋಷಿ ಸುತ್ತಿದ್ದು. ಹಾಗಾದರೆ ಯಾರು ಹೆಚ್ಚು ದೂರವನ್ನು ಓಡಿದ್ದಾಳೆ? ಯಾರು ಅಂದರೆ ಅದು ತೋಷಿ. ಆದ್ದರಿಂದ ತೋಷಿಯು ಹೆಚ್ಚು ದೂರ ಓಡಿದ್ದಾಳೆ. ಮೂರನೇ ಪ್ರಶ್ನೆ ನೋಡಿ, ಯೋಚಿಸಿ ಮತ್ತು ನಿರ್ದೇಶನ ನಿರ್ದೇಶಿಸಿದಂತೆ ಸ್ಥಾನಗಳನ್ನು ಗುರುತಿಸಿ. ಎ ಎರಡುನೂರ ಐವತ್ತು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ. ಅಕ್ಷಿ ಎರಡುನೂರ ಐವತ್ತು ಮೀಟರ್ ಓಡಿದ ನಂತರ ಅವಳು ಎಲ್ಲಿ ಯಾವ ಪಾಯಿಂಟಿಗೆ ಎರಡುನೂರ ಐವತ್ತು ಮೀಟರ್ ಆಗತ್ತೆ ಆ ಪಾಯಿಂಟನ್ನು ನಾವು ಎ ಅಂತ ಗುರುತಿಸೋಣ. ಚಿತ್ರವನ್ನು ಸರಿಯಾಗಿ ಗಮನಿಸಿ. ಇದು ಅಕ್ಷಿಯ ಆರಂಭಿಕ ಸ್ಥಾನ, ಇದು ತೋಷಿಯ ಆರಂಭಿಕ ಸ್ಥಾನ. ಹೀಗೆ ಅಕ್ಷಿ ಹೀಗೆ ಓಡ್ತಾಳೆ ಅಂದರೆ ಇಲ್ಲಿಂದ ಈ ಪೂರ್ಣ ಒಂದು ಸುತ್ತು ಸುತ್ತಿದರೆ ಎಷ್ಟಾಗತ್ತೆ ಅದು ನಮಗೆ ಗೊತ್ತಿದೆ, ಎರಡುನೂರ ಇಪ್ಪತ್ತು ಮೀಟರ್. ಹೌದಾ? ಒಂದು ಸುತ್ತು ಸುತ್ತಿದರೆ ನಮಗೆ ಗೊತ್ತಿದೆ, ಒಂದು ಸುತ್ತು ಸುತ್ತಿದಾಗ ಅದೆಷ್ಟಾಗತ್ತೆ ಅಕ್ಷಿದು? ಎರಡುನೂರ ಇಪ್ಪತ್ತು ಮೀಟ್ರ್ ಆಗತ್ತೆ. ಅವ್ರು ಕೇಳಿದ್ದು ಎರಡುನೂರ ಐವತ್ತು ಮೀಟರ್ ಓಡಿದ ನಂತರ. ಇಲ್ಲಿ ನಾವು ಒಂದಂಶವನ್ನು ಸರಿಯಾಗಿ ಗಮನಿಸಬೇಕು. ಇಲ್ಲಿ ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಅವರು ಹತ್ತು ಮೀಟರ್ ಅಂತ ತಗೊಂಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಎರಡುನೂರ ಇಪ್ಪತ್ತಾಯಿತು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಹತ್ತು ಅಂದರೆ ಎರಡುನೂರ ಇಪ್ಪತ್ತು, ಎರಡುನೂರ ಮೂವತ್ತು, ಎರಡುನೂರ ನಲವತ್ತು, ಎರಡುನೂರ ಐವತ್ತು. ಈ ಪಾಯಿಂಟು ಎರಡುನೂರ ಐವತ್ತಾಗತ್ತೆ. ಹಾಗಾದರೆ ಈ ಸ್ಥಾನವನ್ನು ನಾವು ಎ ಅಂತ ಗುರ್ತು ಮಾಡೋಣ. ಎ. ಬಿ ಐದುನೂರು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಬಿ ಎಂದು ಗುರುತಿಸಿ. ಐದುನೂರು ಮೀಟರ್ ಓಡಿದ ನಂತರ, ಮೊದಲು ಎರಡುನೂರ ಐವತ್ತು ಮೀಟರ್ ಓಡಿದಾಗ ಎ ಅಂತ ಗುರುತಿಸಿದ್ವಿ, ಈಗ ಐದುನೂರು ಮೀಟರ್ ಓಡಿದ ನಂತರ ಬಿ ಎಂದು ಗುರುತಿಸಿ. ಇಲ್ಲಿ ನಮಗೆ ಒಂದು ಪಾಯಿಂಟ್ ಗೊತ್ತಿದೆ, ಒಂದು ಪೂರ್ಣ ಸುತ್ತು ಸುತ್ತಿದಾಗ ಅದು ಎರಡುನೂರ ಇಪ್ಪತ್ತಾಗತ್ತೆ. ಹಾಗೆಯೇ ಎರಡು ಸುತ್ತು ಸುತ್ತಿದಾಗ ಎಷ್ಟಾಗತ್ತೆ? ನಾಲ್ಕುನೂರ ನಾಲ್ಕುನೂರ ನಲವತ್ತು ಮೀಟ್ರ್ ಆಗತ್ತೆ. ಹಾಗಾದರೆ ಇಲ್ಲಿಗೆ ನಾಲ್ಕುನೂರ ನಲವತ್ತು, ನಾಲ್ಕುನೂರ ಐವತ್ತು, ನಾಲ್ಕುನೂರ ಅರವತ್ತು, ನಾಲ್ಕುನೂರ ಎಪ್ಪತ್ತು, ನಾಲ್ಕುನೂರ ಎಂಬತ್ತು, ನಾಲ್ಕುನೂರ ತೊಂಬತ್ತು, ಇಲ್ಲಿಗೆ ಐನೂರು. ಹಾಗಾದರೆ ಈ ಪಾಯಿಂಟನ್ನು ನಾವು ಏನಂತ ಗುರ್ತು ಮಾಡಬೇಕು? ಬಿ ಬಿ ಅಂತ ಗುರ್ತು ಮಾಡಬೇಕು. ಸಿ ನೋಡಿ, ಈಗ ಅಕ್ಷಿ ಒಂದು ಸಾವಿರ ಮೀಟರ್ ಓಡಿದ್ದಾಳೆ. ಎಷ್ಟು? ಒಂದು ಸಾವಿರ ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅಂದರೆ ಒಂದು ಸಾವಿರ ಮೀಟರ್ ಓಡಿದಾಳೆ. ಹಾಗಾದರೆ ಈ ಒಂದು ಸಾವಿರ ಮೀಟರ್ ಓಡಲಿಕ್ಕೆ ಅವಳು ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಸಿ ಎಂದು ಗುರುತಿಸಿ. ಎಲ್ಲಿ ಒಂದು ಸಾವಿರ ಮೀಟರ್ ಬರುತ್ತೆ ಆ ಸ್ಥಾನವನ್ನು ನಾವು ಸಿ ಎಂದು ಗುರುತು ಮಾಡೋಣ. ಈಗ ನಮಗೆ ಗೊತ್ತಿದೆ, ಇಲ್ಲಿ ಒಂದು ಪೂರ್ಣ ಸುತ್ತು ಸುತ್ತಿದಾಗ ಅಕ್ಷಿ ಎರಡುನೂರ ಇಪ್ಪತ್ತು ಮೀಟರ್ ಆಗಿದೆ, ಹೌದಾ? ಹಾಗಾದರೆ ಈಗ ನಾಲ್ಕು ಸುತ್ತು ಸುತ್ತಿದರೆ ಎಂಟುನೂರ ಎಂಬತ್ತು ಮೀಟ್ರ್ ಆಗುತ್ತೆ. ಅದೇ ಐದು ಸುತ್ತಾದರೆ ಒಂದು ಸಾವಿರದ ಒಂದುನೂರು. ಅವ್ರು ಹೇಳಿದ್ದು ಒಂದು ಸಾವಿರ. ಹಾಗಾಗಿ ನಾವು ನಾಲ್ಕು ಸುತ್ತುಗಳನ್ನು ತೆಗೆದುಕೊಳ್ಳೋಣ. ಈಗ ಈ ಸ್ಥಾನಕ್ಕೆ ಹೀಗೆ ಒಂದು, ಎರಡು, ಹೀಗೆ ನಾಲ್ಕು ಸುತ್ತುಗಳನ್ನು ಹಾಕಿದಾಗ ಎಂಟುನೂರ ಎಂಬತ್ತು ಮೀಟ್ರ್ ಆಗುತ್ತೆ. ಎಂಟುನೂರ ಎಂಬತ್ತು, ಎಂಟುನೂರ ತೊಂಬತ್ತು, ಒಂಬೈನೂರು, ಒಂಬೈನೂರ ಹತ್ತು, ಒಂಬೈನೂರ ಇಪ್ಪತ್ತು, ಒಂಬೈನೂರ ಮೂವತ್ತು, ಒಂಬೈನೂರ ನಲವತ್ತು, ಐವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ತೊಂಬತ್ತು, ಇಲ್ಲಿಗೆ ನೂರು. ನಾವು ಈ ಸ್ಥಾನವನ್ನು ಸಿ ಎಂದು ಗುರುತು ಮಾಡೋಣ. ಹಾಗಾದರೆ ಅವಳು ಟ್ರ್ಯಾಕ್ ಸುತ್ತಲೂ ಎಷ್ಟು ಪೂರ್ಣ ಸುತ್ತುಗಳನ್ನು ಸುತ್ತಿದ್ದಾಳೆ ಅಂತ ಅಂದರೆ ಅದು ನಾಲ್ಕು ಪೂರ್ಣ ಸುತ್ತುಗಳು. ನಾಲ್ಕು ನಾಲ್ಕು ಪೂರ್ಣ ಸುತ್ತುಗಳನ್ನು ಅವಳು ಮುಗಿಸಿದ್ದಾಳೆ. ಈಗ ನಾವು ಅಕ್ಷಿ ಟ್ರ್ಯಾಕ್ಗಳನ್ನು ಹೇಗೆ ಗುರುತಿಸಿದ್ವೋ ಹಾಗೇನೆ ತೋಷಿಯ ಸ್ಥಾನವನ್ನು ನಾವು ಗುರುತು ಮಾಡೋಣ. ಎರಡುನೂರ ಐವತ್ತು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ಎಕ್ಸ್ ಎಂದು ಗುರುತಿಸಿ. ತೋಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ಒಟ್ಟು ದೂರ ನೂರ ಎಂಬತ್ತು ಮೀಟರ್ ಇದೆ.
ಹಾಗಾದರೆ ತೋಷಿ ಈ ಸ್ಥಾನದಿಂದ ಆರಂಭ ಮಾಡಿ ಮತ್ತೆ ಇದೇ ಸ್ಥಾನಕ್ಕೆ ಬಂದಾಗ ಇಲ್ಲಿ ನೂರ ಎಂಬತ್ತು ಮೀಟ್ರ್ ಆಗತ್ತೆ, ಹೌದಾ? ಹಾಗಾದರೆ ಎರಡುನೂರ ಐವತ್ತು ಮೀಟರ್ ಅಲ್ಲಿಗೆ ನಾವು ಎಕ್ಸ್ ಅಂತ ಗುರುತಿಸಬೇಕು. ನೂರ ಎಂಬತ್ತು, ನೂರ ತೊಂಬತ್ತು, ಎರಡುನೂರು, ಎರಡುನೂರ ಹತ್ತು, ಎರಡುನೂರ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು. ಇದು ಎರಡುನೂರ ಐವತ್ತರ ಸ್ಥಾನ ಆಗತ್ತೆ. ಹಾಗಾದರೆ ನಾವಿದನ್ನು ಎಕ್ಸ್ ಎಕ್ಸ್ ಅಂತ ಗುರುತಿಸೋಣ. ಈ ನೋಡಿ, ಐದುನೂರು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ವೈ ಎಂದು ಗುರುತಿಸಿ. ನಮಗೆ ಗೊತ್ತಿದೆ, ಇಲ್ಲಿ ಒಂದು ಪೂರ್ಣ ಸುತ್ತು ಹಾಕಿದಾಗ ನೂರ ಎಂಬತ್ತು, ಹಾಗೆಯೇ ಎರಡು ಸುತ್ತು ಹಾಕಿದಾಗ ಮುನ್ನೂರ ಅರವತ್ತಾಗತ್ತೆ. ನೂರ ಎಂಬತ್ತು ಗುಣಿಸು ಎರಡು ಮುನ್ನೂರ ಅರವತ್ತು. ಇಲ್ಲಿಗೆ ಎರಡು ಸುತ್ತು ಹಾಕಿದಾಗ ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾಲ್ಕುನೂರು, ನಾಲ್ಕುನೂರ ಹತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಮೂವತ್ತು, ನಾಲ್ಕುನೂರ ನಲವತ್ತು, ಐವತ್ತು, ನಾಲ್ಕುನೂರ ಅರವತ್ತು, ನಾಲ್ಕುನೂರ ಅರ್ ನಾಲ್ಕುನೂರ ಅರವತ್ತು, ನಾಲ್ಕುನೂರ ಎಪ್ಪತ್ತು, ನಾಲ್ಕುನೂರ ಎಂಬತ್ತು, ನಾಲ್ಕುನೂರ ತೊಂಬತ್ತು, ನಾಲ್ಕುನೂರ ಸೊ ನಾಲ್ಕುನೂರ ತೊಂಬತ್ತು, ಇಲ್ಲಿಗೆ ಐನೂರು. ನಾವು ಈ ಸ್ಥಾನವನ್ನು ಝೆಡ್ ಅಲ್ಲ ವೈ ಅಂತ ಗುರುತಿಸಬೇಕು. ನಂತರ ಈಗ ತೋಷಿ ಒಂದು ಸಾವಿರ ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಝೆಡ್ ಎಂದು ಗುರುತಿಸಿ. ಈಗ ಒಂದು ಪೂರ್ಣ ಸುತ್ತು ಸುತ್ತಿದಾಗ ನೂರ ಎಂಬತ್ತು ಮೀಟ್ರು, ಹಾಗೆ ಐದು ಪೂರ್ಣ ಸುತ್ತು ಸುತ್ತಿದರೆ ಒಂಬೈನೂರು ಆಗತ್ತೆ. ಅಂದರೆ ತೋಷಿ ಈ ಸ್ಥಾನದಿಂದ ಪ್ರಾರಂಭಿಸಿ ಹೀಗೆ ಐದು ಸುತ್ತುಗಳನ್ನು ಹಾಕಿದಾಗ ಒಂಬೈನೂರು ಮೀಟರ್ ಆಗತ್ತೆ. ಇಲ್ಲಿಂದ ಮತ್ತೆ ನೂರು ಮೀಟರ್ ಮುಂದೆ ತೆಗೆದುಕೊಳ್ಬೇಕು. ಇಲ್ಲಿ ಒಂಬೈನೂರು, ಒಂಬೈನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ತೊಂಬತ್ತು, ಇಲ್ಲಿ ಒಂದು ಸಾವಿರ. ಹಾಗಾದರೆ ನಾವು ಈ ಸ್ಥಾನವನ್ನು ಝೆಡ್ ಅಂತ ಗುರುತಿಸಬೇಕು. ಹೀಗೆ ತೋಷಿಯು ಒಂದು ಸಾವಿರ ಮೀಟರನ್ನು ಓಡಲಿಕ್ಕೆ ಅವಳು ಎಷ್ಟು ಪೂರ್ಣ ಸುತ್ತುಗಳನ್ನು ಸುತ್ತಿದ್ದಾಳೆ? ಐದು. ಅವಳು ಐದು ಪೂರ್ಣ ಸುತ್ತುಗಳನ್ನು ಸುತ್ತಿದ್ದಾಳೆ.
ನಾವು ಈ ವಿಡಿಯೋದಲ್ಲಿ ಪೇಜ್ ನಂಬರ್ ಐದರಲ್ಲಿ ಬರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಇದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.